Hi my dear friends, welcome back to Nishi cooking and vlog. ನಾವು ಈ ದಿನ ಸಿಂಪಲಾಗಿ ಹೇಗಪ್ಪ ಚಕೋತ ಸೊಪ್ಪನ್ನು ಯೂಸ್ ಮಾಡಿಕೊಂಡು ರುಚಿಯಾಗಿ ಸಾಂಬಾರು ಮಾಡೋದಂತ ನೋಡ್ಕೊಂಬರೋಣ. ಈ ಸಾಂಬಾರು ಮುದ್ದೆಗಂತೂ ಏಳು ಮಾಡಿಸಿದ ಕಾಂಬಿನೇಷನ್ನು. ಸಿಂಪಲಾಗಿ ಮಾಡ್ಕೋಬೋದು ಫ್ರೆಂಡ್ಸ್, ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಅದು ಅಷ್ಟೊಂದು ಟೇಸ್ಟಿಯಾಗಿ ಮಾಡ್ಬೋದು. ನೋಡಿ, ಇಲ್ಲಿ ನಾನು ಒಂದು ಕಟ್ಟು ಚಕೋತ ಸೊಪ್ಪನ್ನು ತಗೊಂಡಿದ್ದೀನಿ. ಅದು ನೀಟಾಗಿ ನಾವು ಸಣ್ಣದಾಗಿ ಚಾಪ್ ಮಾಡ್ಕೊಳ್ಳೋಣ. ನೋಡಿ, ಚಾಪ್ ಮಾಡಿ ನೀಟಾಗಿ ವಾಶ್ ಮಾಡ್ಕೋಬೇಕು. ನೀಟಾಗಿ ವಾಶ್ ಮಾಡಿಕೊಂಡು ನೋಡಿ, ನಾನು ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಒಂದು ಎರಡು ಮೂರು ಸಲ ವಾಶ್ ಮಾಡ್ಕೊಳ್ಳಿ. ಇವಾಗಂತೂ ಫ್ರೆಶ್ಶಾಗಿ ತರಕಾರಿ ಬಂದರೂ ನಮಗೆ ಕಳೆನಾಶಕ ಮತ್ತು ಔಷಧಿ ಎಲ್ಲ ಹೊಡೆದು ಅದ್ರ ಸೊಪ್ಪು ಮೇಲೆಲ್ಲ ತುಂಬ ಇದಾಗಿರುತ್ತೆ. ನೀಟಾಗಿ ವಾಶ್ ಮಾಡಿಕೊಂಡು ನಾನಿಲ್ಲಿ ಒಂದು ಸಣ್ಣ ಕಪ್ಪಲ್ಲಿ ಕಾಯಿ ತುರಿ ಮತ್ತು ಒಂದು ಹತ್ತು ಒಣಮೆಣ್ಸಿನ್ಕಾಯಿ, ಒಂದು ಅರ್ಧ ಟೊಮೊಟೊ ಹಾಕ್ಕೊಂಡಿದ್ದೀನಿ ಮತ್ತು ಎರಡು ಆನಿಯನ್ ಯೂಸ್ ಮಾಡಿದ್ದೀನಿ. ಇದು ಚಕೋತ ಸೊಪ್ಪು ಸ್ವಲ್ಪ ಹುಳಿ ಇರುತ್ತಲ್ವ, ನಾನು ಅದಕ್ಕೆ ಅರ್ಧ ಟೊಮೊಟೊ ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ಒಂದು ಹಾಕ್ಕೋಬೋದು. ಸೊ ಒಂದು ಗೆಡ್ಡೆ ಬೆಳ್ಳುಳ್ಳಿ ಮತ್ತು ಕಾಯಿ ತೊಗೊಂಡಿದ್ನಲ್ಲ ಅದೇ ಕಪ್ಪಲ್ಲಿ ಬೇಳೆ, ತೊಗರಿ ಬೇಳೆನ ವಾಶ್ ಮಾಡಿ ಇಟ್ಟಿರೋದನ್ನ ಹಾಕಿದ್ದೀನಿ. ನೋಡಿ, ನಮಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟೀಲಿ ಮಾಡ್ಕೊಳ್ಳಿ. ನೋಡಿ, ಒಂದು ಸ್ವಲ್ಪ ಸಾಲ್ಟು ಆ್ಯಡ್ ಮಾಡಿ ನಾನಿಲ್ಲಿ ಮೂರು ವಿಷಲ್ ಮಾಡಿಸಿದ್ದೀನಿ. ನೋಡಿ, ವಿಷಲ್ ಮಾಡಿಸಿದ್ದೀನಿ, ಹೇಗಾಗಿದೆ ಅಂತ ನೋಡ್ಬೋದು ನೀವು. ನೋಡಿ, ಕಾಯಿ, ತೊಗರಿಬೇಳೆ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ನೋಡ್ಬೋದು ನೀವು. ನೋಡಿ, ಒಂದು ಅರ್ಧ ಟೊಮೊಟೊ ಹಾಕ್ಕೊಂಡಿದ್ದೀನಿ. ನೀವು ಬೇಕಂದರೆ ಒಂದು ಹಾಕ್ಕೊಳ್ಳಿ ನಿಮಗೆ ಟೇಸ್ಟಿಗೆ. ಇದು ನಾನು ಸ್ವಲ್ಪ ಚಕೋತ ಸ್ವಲ್ಪ ಹುಳಿ ಇರುತ್ತೆ ಅಂದ್ಕೊತೀನಿ ಆಲ್ಮೋಸ್ಟು, ಹಾಗಾಗಿ ಸ್ವಲ್ಪ ಹುಳಿ ಕಮ್ಮಿ ಮಾಡ್ತೀನಿ ಸೊಪ್ಪು ಹಾಕಿದಾಗ. ಒಂದು ಆರಾಮಾಗಿ ಯೂಸ್ ಮಾಡ್ಕೋಬೋದು. ನೋಡಿ, ನೀಟಾಗಿ ಬಂದಿದೆ. ಸ್ವಲ್ಪ ಆರಿದ್ಮೇಲೆ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀಟಾಗಿ, ಅಂದರೆ ನುಣ್ಣಗೆ ಜಾಸ್ತಿ ಬೇಡ, ಸ್ವಲ್ಪ ಪೇಸ್ಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ಮಾಡಿದ್ರೆ ಸಾಕು, ತುಂಬಾ ನುಣ್ಣಗಾಗ್ಬಿಡುತ್ತೆ ಈ ಸೊಪ್ಪು. ನೋಡಿ, ನೀವು ಬೇಕಂದ್ರೆ ಅರ್ಧ ಬರ್ಧ ಮಾಡ್ಕೋಬೋದು. ನಾನು ಸ್ವಲ್ಪ ಮಾಡೋಕ್ಕೋದೆ ನೋಡಿ ತುಂಬ ನುಣ್ಣಗಾಗೋಯ್ತು. ನೋ ಪ್ರಾಬ್ಲಮ್, ಎರಡು ಟೇಸ್ಟೂ ಹಾಗೆ ಇರುತ್ತೆ. ತರ್ತರಿಯಾಗಿದ್ರೆ ಇನ್ನೂ ಸಖತ್ತಿರುತ್ತೆ ಟೇಸ್ಟು. ಆದಷ್ಟು ತರ್ತರಿಯಾಗೆ ಮಾಡ್ಕೊಳ್ಳಿ. ಈಗ ನಾವು ಅದು ಸೊಪ್ಪು ಹೆಸ್ಕೊಂಡಿದ್ದು ಸಪ್ಪೆ ಸಾರು ಇರುತ್ತಲ್ವ, ಅದಕ್ಕೆ ಈ ಮಸಾಲೆನ ಹಾಕಬೇಕು. ಅಂದರೆ ರುಬ್ಬಿರೋ ಅಂಥ ಸೊಪ್ಪಿನ ಮಿಶ್ರಣನ ಹಾಕ್ಕೊಂಡು ಈಗ ನಾವು ಮಿಕ್ಸಿ ಜಾರ್ನೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಡು ನೋಡಿ, ಹದ ನೋಡಿ ಇಷ್ಟು ಗಟ್ಟಿ ಇರಬೇಕು ಸಾಂಬಾರಿದು. ಇದನ್ನು ಮತ್ತೆ ಬೇಯಿಸಬಾರ್ದು ಫ್ರೆಂಡ್ಸ್. ಇದೇ ವಿಶೇಷ ಈ ಸೊಪ್ಪಿನ, ಈ ಚಕೋತ ಸೊಪ್ಪಿನ ಸಾರು ವಿಶೇಷತೆ ಏನಪ್ಪ ಅಂದರೆ ಅದನ್ನು ಮತ್ತೆ ಬೇಯಿಸಬಾರ್ದು ಅಷ್ಟು. ಅದು ನುಣ್ಣಗೆ ನಮ್ಗೆ ಕರೆಕ್ಟಾಗಿ ಗಟ್ಟಿ ಹದ ನೋಡ್ಕೊಂಡು ಸಾಲ್ಟ್ ಬೇಕಾದ್ರೆ ಆ್ಯಡ್ ಮಾಡ್ಕೊಳ್ಳಿ. ಹಾಗೆಯೇ ನಾನು ಸ್ವಲ್ಪ ಸ್ವಲ್ಪ ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ಸಾಸಿವೆ ಮತ್ತು ಕರಿಬೇವು ಹಾಕೋಬೇಡಿ, ಅಷ್ಟು ಚೆನ್ನಾಗಿರಲ್ಲ ಈ ಸಾಂಬಾರಿಗೆ. ಅರಿಶಿನ ಪುಡಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಒಂದು ಸ್ವ ಸಿಂಪಲಾಗಿ ಎರಡೆರಡು ಬೆಳ್ಳುಳ್ಳಿ ಗೆಜ್ಜೆ ಹಾಕಿದ್ದೀನಿ. ನೀವು ಇಷ್ಟು ಒಗ್ಗರಣೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಕರಿಬೇವು ಹಾಕ್ಬಿಟ್ರೆ ಹಸಿ ಹಸಿ ವಾಸನೆ ಥರ ಆಗಿಬಿಡುತ್ತೆ. ಹಾಗಾಗಿ ನಾನು ಕರ್ ಕರಿಬೇವನ್ನ ಸ್ಕಿಪ್ ಮಾಡಿದ್ದೀನಿ. ನೀವು ಬೇಕು ಅಂದರೆ ಹಾಕ್ಕೊಳ್ಳಿ ನಿಮ್ಮ ಟೇಸ್ಟಿಗೆ ಅನುಕೂಲವಾಗಿ. ನೋಡಿ, ಈಗ ಒಗ್ಗರಣೆ ಕೊಟ್ಟಿದ್ದೀನಿ, ಎಷ್ಟು ಸಖತ್ತಾಗಿದೆ ಅಂತ ನೋಡ್ಬೋದು ನೀವು. ಸಾಂಬಾರು ಸಿಂಪಲಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ನಾನು ನೈಟ್ ಟೈಮಲ್ಲಿ ನೈಟ್ ಟೈಮಲ್ಲಿ ಮಾಡ್ಕೊಂಡಿದ್ದೀನಿ ನೋಡಿ. ನೈಟ್ ಟೈಮಲ್ಲಿ ನೋಡಿ, ಈಗಂತೂ ವರ್ಕಿಂಗ್ ವುಮೆನ್ಸ್ಗೆಲ್ಲ ಸಿಂಪಲಾಗಿ ಮಾಡಬೇಕಪ್ಪ ಅನಿಸ್ಬಿಡುತ್ತೆ. ಕೆಲಸದಿಂದ ಬಂದು ತುಂಬ ಟೈಮ್ ಬೇರೆ ಇರಲ್ಲ. ಆ ಟೈಮಲ್ಲಿ ಸಿಂಪಲಾಗಿ ಸಾಂಬಾರು ಮಾಡ್ಕೋಬೇಕು ಅಂದರೆ ಈ ಥರ ಮಾಡ್ಕೊಳ್ಳಿ. ಮಕ್ಕಳಿಗೂ ಒಳ್ಳೆಯದು. ಚಕೋತ ಸೊಪ್ಪಲ್ಲಿ ಒಳ್ಳೆ ವಿಟಮಿನ್ಸ್ ಕಂಟೆಂಟ್ಸ್ ಇರೋದ್ರಿಂದ ತುಂಬಾ ಒಳ್ಳೆಯದು. ಎಲ್ಲ ಸೊಪ್ಪನ್ನು ನಾವು ಆದಷ್ಟು ಯೂಸ್ ಮಾಡಬೇಕು. ನೋಡಿ, ನಾನಿವಾಗ ಮುದ್ದೆ ಜೊತೆ ಸರ್ವ್ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿದೆ ಅಂತ. ಟೇಸ್ಟ್ ಅಂತೂ ಸೂಪರ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ಳಿ. Thank you for watching. Bye.